ಗೋವುಗಳ ರಕ್ಷಣೆ ಬಗ್ಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಗಮನ ಹರಿಸಿದ್ದು, ಗೋ ರಕ್ಷಣೆಗಾಗಿ ಸರ್ಕಾರ ಭೂಮಿಯನ್ನ ಮೀಸಲಿಟ್ಟಿರುವುದಾಗಿ ತಿಳಿಸಿದ್ದಾರೆ.
ಸುಮ್ಮನೆ ಅದನ್ನ ಯಾರು ಹೋಗಿ
ಸಾಗರದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಅವರು, ಪರೋಕ್ಷವಾಗಿ ಬಿಜೆಪಿ ಪಕ್ಷಕ್ಕೆ ಕುಟುಕಿದ್ದಾರೆ. ಬಿಜೆಪಿ ಅಧಿಕಾರದಲ್ಲಿದ್ದಾಗಲೇ ಗೋವುಗಳ ಮಾರಣಹೋಮ ನಡೆದಿತ್ತು. ನಮ್ಮ ವಿರುದ್ಧ ಅವರು ಕೈ ತೋರಿಸೋದು ಬೇಡ. ಗೋವುಗಳ ರಕ್ಷಣೆಗೆ ನಾನು ಸದಾ ಮುಂದು. ಕಳ್ಳರು ಯಾವ ಪಕ್ಷದಲ್ಲಿದ್ದರೂ ಅವರಿಗೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಮಾಡುತ್ತೇನೆ ಎಂದು ಮಾತನಾಡಿದ್ದಾರೆ.
ಅದನ್ನ ಬಿಡಿಸ್ಕೊಡ್ಬೇಕು, ಅದಕ್ಕೆ ಹುಲ್ಲು ಫೆನ್ಸಿಂಗ್ ಹಾಕಿ ಅಲ್ಲಿ ಏನಾದ್ರು ಹಸುಗಳಿಗೆ ಆಗೋದಿದ್ರೆ ಅಲ್ಲಿ ನಾವೇ ಕೂಡ ತಯಾರಿದ್ದೀವಿ. ನಾನೇ ರೆಡಿ ಮಾಡಿಸ್ಕೊಡ್ತೀನಿ. ಬೇಕಾದ್ರೆ ಶರ್ಟ್ ಗೀಟ್ ಎಲ್ಲ ನಮ್ಮ ಗ್ರಾನೈಟ್ ಎಲ್ಲ ಹಾಕಿ ಮಾಡ್ಲಿಕ್ಕೆ ಅವಕಾಶ ಇದೆ. ಅಥವಾ DC ಅವ್ರ ಹೆಡ್ ಅಲ್ಲಿ ಏನಾದ್ರು ಮಾಡ್ಕೊಡ್ತೀವಿ. ಅದು ಕೂಡ ರೆಡಿ, ಯಾವುದೇ ಕೊರತೆ ಏನಿಲ್ಲ, ಕೊರತೆ ಆಗೋದಿಲ್ಲ. ಆಮೇಲೆ ಇತ್ತೀಚೆಗೆ ಕೆಲವು ನನಗೆ ಬಂದಂಗೆ ಕೆಲವು ಪೊಲೀಸ್ ಇಲಾಖೆಯಲ್ಲಿ ಸ್ವಲ್ಪ ಕೇಳಿದ್ರು, ಬಂದಿದೆ, ನೀವು ಕೆಲವರೆಲ್ಲ ಮಾಹಿತಿ ಕೊಟ್ಟಿದ್ದೀರಿ. ಪೊಲೀಸ್ ಇಲಾಖೆಯಲ್ಲೂ ಸಹ ಇವತ್ತು DSPಗೂ ಕರೆದು ಮಾತಾಡಿದ್ದೀನಿ, ನಿನ್ನೆನೂ ಮಾತಾಡಿದ್ದೀನಿ, ಇವತ್ತು ಈಗ ಬಂದಿದ್ದಾರೆ ಅವ್ರದ್ದು ಇದೆ ಸಬ್ಜೆಕ್ಟ್ ಇದೆ. ಅವರಿಗೂ ನಾನು ಹೇಳಿದ್ದೀನಿ, ಇಲ್ಲಿರುವಂತ ಕಳ್ತನ ಮಾಡುವಂತವ್ರನ್ನ ಯಾರೇ ಇರ್ಬೋದು ಏನೇ ಇರ್ಬೋದು, ಬಹಳಷ್ಟು ಕೊಲೆ ಗಿಲೆ ಏನಾದ್ರು ಇದ್ರು ಸಹ ಅದು ತನಿಖೆ ಮಾಡಿದ್ದಾರೆ. ಮತ್ತೆ ನಮ್ಮ ಕೋಳೂರು ಪಂಚಾಯತಿಯಲ್ಲಿ ಒಂದು ಕೊಲೆ ಅಂತ ಯಾರೋ ಹೇಳ್ತಾ ಇದ್ದಾರೆ, ಅದು ತನಿಖೆಗೆ ಕಳಿಸಿದ್ವಿ. ಮತ್ತದು ಬಹಳ ಜನರು ಅವ್ರು ಬಡವರು, ಅವ್ರನ್ನೇ ಕೊಲೆ ಮಾಡ್ತಾರೋ ಗೊತ್ತಿಲ್ಲ. ಅಂದ್ರೆ ಅಲ್ಲಿಯ ಸಿದ್ದಯ್ಯ ಗೌಡರೇ ಅವ್ರದ್ದು ಎಲ್ಲ ತರ್ಸ್ಕೊಂಡು ಈಗಾಗಲೇ ತನಿಖೆ ಮಾಡಿದ್ದಾರೆ.
ಸಿದ್ದಯ್ಯ.
ಈಗ ಅದು ಹೆಚ್ಚುವರಿಯಾಗಿ ಬೇರೆ ಕಡೆ ಕಳಿಸ್ಕೊಟ್ಟಿದ್ದಾರೆ, ಅದು ಇನ್ನೇನಾದ್ರು ಪರೀಕ್ಷೆ ಮಾಡಿ ಕೊಟ್ಟಿದ್ದಾರೆ. ಅದು ಬಂದ ಮೇಲೆ ನಿರ್ಣಯ ತಗೊಳ್ತೀವಿ. ಹಾಗೇನಿದ್ರೆ ಅಲ್ಲಿ ನಾವು ನೋಡಿದ್ವಿ ಯಾರ್ಯಾರು ಬಂದಿದ್ರು ಏನಿದೆ ಅಂತ ನೋಡ್ತಾ ಇದ್ವಿ. ಅದು ಏನೋ ಅಂತ ಸಿಗ್ತಾ ಇಲ್ಲ. ಉದ್ದೇಶಪೂರ್ವಕ ಮಾಡಿದಾರೋ ಅಥವಾ ಅವರಾಗಿ ಏನ್ ಮಾಡ್ಕೊಂಡು ಅಥವಾ ಅಲ್ಲಿ ಇದ್ದ ಮೇಲೆ ಪ್ರಾಣಿಗಳು ಮಾಡಿ ಇದು ಮಾಡಿದಾರೋ ಏನೋ ಗೊತ್ತಿಲ್ಲ. ಎಲ್ಲಕ್ಕೂ DSP ಅವರಿಗೆ ಕೊಟ್ಟಿದ್ದೀವಿ, SP ಅವರು ಸಹ ಇದ್ರ ಬಗ್ಗೆ ಗಮನ ಹರಿಸಿದ್ದಾರೆ. ಹಾಗೇನಾದ್ರು ಇದ್ರೆ ನಾವು ಕ್ರಮ ತಗೊಳ್ತೀವಿ, ಯಾವುದು ಬಿಡೋದಿಲ್ಲ. ಆಮೇಲೆ ನಿನ್ನೆ ಬಿಜೆಪಿಯ ಕೆಲವರು ಅಧ್ಯಕ್ಷರು ಹೀಗೆ ಏನು ಶಾಸಕರು ಏನು ಗಮನ ಹರಿಸಲ್ಲ ಅಂತೆ. ಶಾಸಕರು ಯಾವುದು ಗಮನ ಹರಿಸಲ್ಲ, ನಾವು ಯಾವುದು ಬಿಡೋದಿಲ್ಲ, ಎಲ್ಲ ಗಮನ ಹರಿಸಿರ್ತೀವಿ ನಾವು. ಅವ್ರು ಹೇಳುವಂತ ಇದೇನಿಲ್ಲ, ಅವ್ರ ಕಾಲದಲ್ಲೂ ಗೋಹತ್ಯೆ ಆಗಿದೆ, ಅವ್ರ ಕಾಲದಲ್ಲೂ ಗೋವುಗಳು ಇದಾಗಿದ್ದವು. ಯಾವುದೇ ವ್ಯಕ್ತಿ ಆ ತರ ಮಾಡಿದ್ರೆ ನಾನು DSP ಅವರಿಗೆ ಹೇಳಿದ್ದೀನಿ, ಕಠಿಣ ಶಿಕ್ಷೆ ಕೊಡಿ ಅಂತ ನಿನ್ನೆ ಹೇಳಿದ್ದೆ ನಾನು. ಯಾವುದೇ ವ್ಯಕ್ತಿ ಇರ್ಬೋದು, ಗೋಹತ್ಯೆ ಮಾಡಿರ್ಬೋದು, ಇನ್ನೊಂದು ಏನಾದ್ರು ಮಾಡಿದ್ದಿದ್ರೆ ಅವ್ರಿಗೆ ಯಾವ ಕಾರಣಕ್ಕೂ ಬಿಡಬೇಡಿ ಅಂತ ನಾನು ನಿನ್ನೆನೆ ಅವರಿಗೆ ವಾರ್ನಿಂಗ್ ಕೊಡಿಸಿದ್ದೀನಿ. ಅಂತವ್ರು ಯಾರೇ ಇರಲಿ ಮತ್ತೆ ಒಳ ಹಾಕಿರಿ, ಅದು ಯೋಚನೆ ಮಾಡಬೇಡಿ. ಇದೆಲ್ಲ ಯಾವ ಜಾತಿ ಧರ್ಮ ನೋಡುವಂತ ಪ್ರಶ್ನೆ ಇಲ್ಲ. ನಾವು ಅದನ್ನು ಕಾಪಾಡ್ತಿದ್ದೀವಿ. ಸುಮ್ಮನೆ ಈ ಬಕ್ರೀದ್ ಹಬ್ಬ ಬಂದ ತಕ್ಷಣ ಕೆಲವ್ರದ್ದು ಏನಂದ್ರು ಆಪಾದನೆ ಮಾಡೋದು ಇದೇ ಇರ್ತದೆ. ಹಾಗಾಗಿ ಅದೆಲ್ಲ ತಪ್ಪು, ಅದೆಲ್ಲ ಯಾರು ಮಾಡಕ್ ನಾವು ಬಿಡೋದಿಲ್ಲ, ಅಂತವ್ರಿಗೆಲ್ಲ ನಾವು ಕೊಡೋದಿಲ್ಲ, ಆಸ್ಪತ್ರೆಯನ್ನ ಮಾಡೋದಿಲ್ಲ. ಅದೆಲ್ಲ ನಾವು ಕಟ್ಟುನಿಟ್ಟಾಗಿ ಕ್ರಮ ತಗೊಳ್ತೀವಿ ಅನ್ನೋದು ಭರವಸೆ ಕೊಡ್ತೇವೆ. ಯಾರೇ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಲಿ ನಾವು ಬಿಡೋದಿಲ್ಲ. ಅದನ್ನ ಕಟ್ಟುನಿಟ್ಟಾಗಿ ತಗೋಬೇಕಂತ ಹೇಳಿ ಈಗಾಗಲೇ ನಿನ್ನೆನೆ ಮಾತಾಡಿದ್ದೀನಿ, ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ. ಹಾಗಾಗಿ ಅವರ ಹೇಳಿಕೆಗಳಿಗೆಲ್ಲ ಆಸ್ಪದ ನಾವು ಕೊಡೋದಿಲ್ಲ. ಅವ್ರು ಹೇಳಿದಂತ ನಾವು ಮಾಡೋದಲ್ಲ, ಅವ್ರಿಗಿಂತ ಮುಂಚೆ ನಮ್ಗೆ ಗೊತ್ತಿರ್ತದೆ ಇವೆಲ್ಲ. ನಾವೇ ಎಷ್ಟೋ ಸರಿ ಇಂಥದ್ದೆಲ್ಲ ಮಾಡಿದ್ರೆ DSP ಹೇಳಿದ್ರೆ ನಾವು ಒತ್ತು ಒಳಹಾಕಿ ಬಿಡಬೇಡಿ, ಜೈಲಿಗೆ ಕಳಿಸಿ ಅಂತ ಕಳಿಸಿದ್ದೆ ಅಂತವ್ರಿಗೆಲ್ಲ. ಈ ತರ ಅಹಿತಕರ ಘಟನೆ ಮಾಡುವಂತಕ್ಕೆಲ್ಲ ನಾವು ಇದು ಮಾಡಕ್ ಬಿಡೋದಿಲ್ಲ. ಇಂಥ ಘಟನೆ ಅವರಿಗೂ ಬಿಡೋದಿಲ್ಲ. ಅವರು ಯಾರು ಹೋರಾಟಗಾರರಿದ್ದಾರೆ, ಅವರು ಸುಮ್ಮನೆ ಯಾರ್ದೋ ಮನೆ ಹೋಗಿ ಗಲಾಟೆ, ಯಾರೋ ಅವ್ರ ಪಕ್ಕ ಪಕ್ಕದ ಮನೆ ಮಾಡಿಬಿಟ್ಟು ಅದಕ್ಕೂ ಹೋಗಿ ಜಗಳ ಮಾಡೋರು ಇವ್ರು ಇದ್ದಾರೆ, ಅದಕ್ಕೂ ಬಿಡಲ್ಲ, ಅದಕ್ಕೂ ಕೇಸ್ ಹಾಕಿ ಅಂತ ಹೇಳಿದ್ದೀನಿ. ಅವ್ರ ಮೇಲೂ ಕೇಸ್ ಹಾಕಿ ಹೇಳಿದ್ದೀನಿ. ಈ ಅವ್ರೇನ್ ಮೇಲಿಂದ ಇಳಿದು ಬಂದವರಲ್ಲ, ಯಾರೋ ಪಕ್ಕದ ಮನೆ ಅವ್ರು ಹೊಡ್ಕೊಂಡ್ರೆ ಇವ್ರು ಹೋಗ್ಬಿಡೋದು. ಇವ್ರೇನು ಇವ್ರಿಗೆ ಯಾರು ಕೊಟ್ಟಾರೆ ಇವ್ರ ಹಕ್ಕು? ಪೊಲೀಸ್ ಗಿರಿ ಮಾಡಕ್ಕೆ ಇವ್ರಿಗೆ ಯಾರು ಕೊಟ್ಟಿದ್ದಾರೆ? ಅಂತ ಪೊಲೀಸ್ ಗಿರಿ ಮಾಡಿದ್ರೆ ನಾನು ಹೇಳ್ಬಿಟ್ಟಿದ್ದೇನೆ, ಇವತ್ತೇ DSP ಹೇಳಿದ್ದೇನೆ, ಅಂತವ್ರಿಗೂ ಒಳ ಹಾಕ್ರಿ ಅಂತ ಹೇಳಿದ್ದೇನೆ, ಬಿಡ್ಡೇ ಬೇಡಿ ಅಂತ ಹೇಳಿದ್ದೀನಿ. ನಾವಿದ್ದೀವಿ, ಸರ್ಕಾರ ನಮ್ದಿದೆ, ನಾನಿದ್ದೀನಿ, MLA ಇದೀವಿ, ನೋಡ್ಕೊಳ್ತೀವಿ. ನೈತಿಕ ಪೊಲೀಸ್ ಗಿರಿ ಮಾಡಕ್ಕೆ ಇವ್ರಿಗೆ ಯಾರಿಗೂ ಹಕ್ಕಿಲ್ಲ, ಅದೆಲ್ಲ ಕೊಡೋದು ಬಿಡೋದಿಲ್ಲ. ಮತ್ತೆ ಗೋ ಇದರಲ್ಲೂ ಸಹ ಸಂಪೂರ್ಣ ರಕ್ಷಣೆ ಮಾಡೋದು ಜವಾಬ್ದಾರಿ ನಂದಿದೆ. ಈಗಾಗಲೇ ನಾನು 102ಗೆಲ್ಲ ರೌಂಡಿಂಗ್ ಕೊಟ್ಟಿದ್ದೀನಿ. ಎಲ್ಲ 102ಗಳು ರೌಂಡ್ ಹೊಡಿಬೇಕು, ಎಲ್ಲೆಲ್ಲಿ ಏನಾದ್ರು ಗೊತ್ತಾಗುತ್ತೆ ಅದು ತಕ್ಷಣ ಅಟ್ಯಾಕ್ ಮಾಡ್ಬೇಕು ಅಂತ ಹೇಳಿದ್ದೀನಿ. ಇಷ್ಟು ಕೊಟ್ಟಿದ್ದೀನಿ. ಮತ್ತೆ ಸುಮ್ಮನೆ ಅದನ್ನ ಯಾರು ಇದು ಮಾಡ್ಕೊಳ್ಳೋದು, ಯಾವ ತಗೊಂಡು ಹೋಗ್ಬಿಟ್ಟು ಅದಕ್ಕೆ ಬೇರೆ ಇದು ಕಟ್ಟಿ, ಅದಕ್ಕೊಂದು ಬಣ್ಣ ಕಟ್ಟಿ, ಅದಕ್ಕೆ ಏನಾದ್ರು ಇದು ಮಾಡುವಂತ ಪ್ರಶ್ನೆ ಬರೋದು ಬೇಡ. ಅದಕ್ಕಾಗಿ ನಮ್ಮದೇ ಇದೆ, ನಮ್ಮದೇ ಈಗ 60 ಎಕರೆ ಜಾಗ ಈಗಾಗಲೇ ನಮ್ಮ ರೈಲ್ವೆ ಹಳ್ಳಿ ಪಕ್ಕದಲ್ಲಿ ನಮ್ಮ ನಾಲ್ಕು ಇದರಲ್ಲಿ ಇಟ್ಟಿದ್ದಾರೆ, ಗೋಗಳ ರಕ್ಷಣೆಗಾಗಿ ಮಾಡಿದ್ದು ಇದೆ, ಹಿಂದಿನ ಸರ್ಕಾರದಲ್ಲಿ ಮಾಡಿಟ್ಟಿದ್ದಾರೆ. ಅದು ಸ್ವಲ್ಪ ಒತ್ತುವರಿಯಾಗಿದೆ, ಅದನ್ನು AC ಅವರಿಗೆ ಹೇಳಿದ್ದೇನೆ, ಅದನ್ನು ಬಿಡಿಸ್ಕೊಡ್ಬೇಕು, ಅದಕ್ಕೆ ಫೆನ್ಸ್.